Chakra YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ, ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಯಾಕೆಂದರೆ ನಿಮ್ಮ ಲೈಕ್ ಒಂದು ನನಗೆ ಒಂಥರ ಬಲ ಇದ್ದಂಗೆ, ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಸ್ನೇಹಿತರೆ, ನಾನಿವತ್ತು ನಮ್ಮ ರೈತರಿಗೆ ಮೇಕೆ ಸಾಕುವಂಥವ್ರು, ಕುರಿ ಸಾಕುವಂಥವ್ರು, ಯಾರು ಪ್ರತಿಯೊಬ್ಬರು ಸೆಡ್ ಮಾಡಬೇಕಂತ ಇದ್ದೀರಿ, ಸ್ಟ್ಯಾಂಡ್ ಮಾಡಬೇಕಂತ ಇದ್ದೀರಿ, ಅವ್ರಿಗೆ ಕಮ್ಮಿ ಅಮೌಂಟ್ ಹಾಕಿ ಒಂದು ಒಳ್ಳೆ ಸಡ್ಡು ಒಂದು ಇಪ್ಪತ್ತೈದರಿಂದ ಮೂವತ್ತು ಕುರಿ ಅಥವಾ ಮೂವತ್ತು ಮೇಕೆ ಸಾಕುವಂಥರ ಐಡಿಯಾ ನಾನು ನಿಮ್ಗೆ ಕೊಡ್ತೀನಿ. ಕಮ್ಮಿ ಅಮೌಂಟಲ್ಲಿ, ಕಮ್ಮಿ ಅಮೌಂಟ್ ಅಂದರೆ ಸ್ನೇಹಿತರೆ ಕೇವಲ ಹತ್ತು ಸಾವಿರ ಅಥವಾ ಹದಿನೈದು ಸಾವಿರ, ಮಿನಿಮಮ್ ಹದಿನೈದು ಸಾವಿರದಲ್ಲಿ ಒಂದು ಇಪ್ಪತ್ತೈದು ಕುರಿ ನೀವು ಇಪ್ಪತ್ತೈದು ಮೇಕೆನ ಆರಾಮಾಗಿ ಸಾಕ್ಬೋದು. ಆ ಥರದೊಂದು ಮೆಥಡ್ ನಾನು ನಿಮಗೆ ಹೇಳೋ ಅಂತ ಇದ್ದೀನಿ ಸ್ನೇಹಿತರೆ. ಅದನ್ನ ತೋರಿಸ್ತೀನಿ, ನಿಮ್ಮ ಕಣ್ಣಾರ ತೋರಿಸ್ತೀನಿ. ನೀವು ಅದನ್ನ ಈಸಿಯಾಗಿ ಮಾಡ್ಕೋಬೋದು. ಪ್ರತಿಯೊಬ್ಬರು ಮೇಕೆ ಸಾಕುವಂಥವ್ರು ಇದೊಂದು ಏನಾರ ನೀವೇನಾರ ಅವಲಂಬಿಸ್ಕೊಂಡ್ರೆ ನೀವು ಸ್ನೇಹಿತರೆ ಪ್ರತಿಯೊಬ್ಬರು ಎಷ್ಟು ಈಸಿಯಾಗಿರ್ತದೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ. ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ನಾನು ನಿಮಗೆ ಇವತ್ತು ಹೇಳ್ದಂಗೆ ಕಮ್ಮಿ ಅಮೌಂಟಲ್ಲಿ ಒಂದು ಹದಿನೈದು ಸಾವಿರ ರೂಪಾಯಲ್ಲಿ ನಿಮಗೆ ಇಪ್ಪತ್ತೈದು ಮೇಕೆಗಳನ್ನ ಆರಾಮಾಗಿ ಸಾಕ್ಬೋದು. ಆ ಥರದೊಂದು ಮೆಥಡ್ನ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಇಲ್ಲಿ ಸ್ನೇಹಿತರೆ, ನಾ ಈ ದೇಹನೇ ನಾನು ಅಂತ ಹೇಳ್ಕೊಳ್ಳಲ್ಲ, ಈ ದೇಹನೇ ನಮ್ಮ ರೈತರುಗಳಿಗೆ ಬೇರೆಯವ್ರನ್ನ ತೋರ್ಸೋದ್ಕಿಂತ ನಾನೇ ಮಾಡಿ ತೋರಿಸ್ಬೇಕು ನಮ್ಮ ರೈತರುಗಳಿಗೆ ಪ್ರತಿಯೊಬ್ಬರಿಗೆ ಅಂತ ತಿಳ್ಕೊಂಡು ಮಾಡಿದ್ದೀನಿ ಕಮ್ಮಿ ಅಮೌಂಟಲ್ಲಿ. ಯಾಕೆ ಅಂದರೆ ಇತ್ತೀಚಿನ ದಿನಗಳಲ್ಲಿ ನಾನು ಹಿಂದೆ ವಿಡಿಯೋಗಳಲ್ಲಿ ಹೇಳ್ದಂಗೆಲ್ಲ ಸ್ನೇಹಿತರೆ, ರೈತರುಗಳು ಈಗ ಎಷ್ಟೋ ಜನ ನೆಲದಲ್ಲೇ ಸಾಕ್ತಾ ಇದ್ದಾರೆ. ಅವ್ರಿಗೆ ಈಸಿ ಆಗಲಿ, ನೀವು ನೂರು ಕುರಿ ಸಾಕ್ರೂ ಅಷ್ಟೇ, ನೂರೈವತ್ತು ಕುರಿ ಸಾಕ್ರು ಅಷ್ಟೇ, ಐವತ್ತು ಕುರಿ ಸಾಕ್ರು ಅಷ್ಟೇ, ಪ್ರತಿಯೊಬ್ಬರೂ ಈ ಥರ ಒಂದು ಮೆಥಡ್ನ ನೀವು ಮಾಡ್ಕೊಂಡಿದ್ದೆ ಆದರೆ ನಿಮಗೆ ಭಾರಿ ಈಸಿ ಆಯ್ತದೆ. ಅದಕ್ಕೋಸ್ಕರ ನಾನು ಸುಮಾರು ದಿವಸದಿಂದ ನಾನು ವಿಡಿಯೋಗಳನ್ನ ಮಾಡ್ತಾ ಇಲ್ಲ. ನಮ್ಮ ರೈತರಿಗೊಂದು ಒಳ್ಳೆ ವಿಷಯನ ತಿಳಿಸ್ಬೇಕು, ಮೆಸೇಜ್ ಕೊಡಬೇಕು ನಮ್ಮ ಕುರಿ ಸಾಕುವಂಥವ್ರಿಗೆ, ಮೇಕೆ ಸಾಕುವ ಅಂಥವ್ರಿಗೆ ಅಂದ್ಬಿಟ್ಟು ಬಂದಿದ್ದೀನಿ. ನೋಡಿ ಸ್ನೇಹಿತರೆ, ಇದು ತಗಲದ ಖರ್ಚು ವೆಚ್ಚನ ನಾನು ನಿಮಗೆ ಪಿನ್ ಟು ಪಿನ್ ಹೇಳ್ತೀನಿ. ನೋಡಿ ಸ್ನೇಹಿತರೆ, ಅಡಕೆ ಮರ ಕೆಳಗಡೆ ಹಾಕಿರೋದು ಕೇವಲ ಎಂಟುನೂರು ರೂಪಾಯಿಗೆ ಫ್ರೀಯಾಗಿ ಕೊಟ್ಟರು, ಹೊಡ್ಕೋಬೋದು. ಅದೊಂದು ಎಂಟುನೂರು ರೂಪಾಯಿ ಖರ್ಚಾಯಿತು ಸ್ನೇಹಿತರೆ ಅಡಿಕೆ ಮರಕ್ಕೆ. ಉರಿಗೆ ಒಂದು ಐನೂರು ರೂಪಾಯಿ ಖರ್ಚಾಯಿತು ಬಿಗಿಯೋಕ್ಕೆ ಸ್ನೇಹಿತರೆ. ಅದಾದಮೇಲೆ ಕಬ್ಬಿಣಕ್ಕೆ ಒಂದು ಏಳು ಸಾವಿರ ಖರ್ಚಾಯಿತು ಸ್ನೇಹಿತರೆ. ಕಬ್ಬಿಣ ಯಾವ ಥರ ಹಾಕಿದ್ದೀವಿ ಅಂದರೆ ಸ್ನೇಹಿತರೆ, ನಾವು ಮೇಲ್ಗಡೆ ಒಂದು ನಾಲ್ಕು ಸ್ಟೆಪ್ ನಿಲ್ಲಿಸ್ಬಿಟ್ಟಿದ್ದೀವಿ ಮೇಕೆ ಕಬ್ಬಿಣನ, ಕೆಳಗಡೆ ಒಂದು ಎಂಟು ಸ್ಟೆಪ್ ಹಾಕಿದ್ದೀವಿ. ಹಿಂಗಿಂಗೆ ಒಂದು ಅಡ್ದಾಗ ಅಡ್ಲಾಗ ಒಂದು ಆ್ಯಂಗಲ್ ಹಾಕಿದ್ದೀವಿ. ಕಮ್ಮಿ ಇದ್ರಲ್ಲೇ ಹೈಟು ನೀವು ಯಾರೇ ಮಾಡಿ ಸ್ನೇಹಿತರೆ, ಮೇಕೆ ಸಡ್ನ ಒಳಗಡೆ ಮಾಡಿದ್ರೆ ಪಿಕ್ಕೆಗಳು ಈಸಿಯಾಗಿ ಎತ್ಕೋಬೇಕು ನೀವು. ಆ ಥರದ ಐಡಿ ಐಟಮ್ ಮಾಡಿ ಹೈಟು ಕೊಟ್ಟು ನೀವು ಮಾಡುತ್ತೆ ಆದರೆ ಈ ಸೀಟ್ ಒಂದು ಒಂದೂವರೆ ಸಾವಿರ ರೂಪಾಯಿ ತಗೊಬಂದು ಟೋಟಲ್ಲು ಹದಿನೈದು ಸಾವಿರ ಆಯಿತು ಸ್ನೇಹಿತರೆ. ಎಲ್ಲ ಇನ್ನೂರು ಖರ್ಚು ವೆಚ್ಚ ಎಲ್ಲ ಸೇರಿ ಹದಿನೈದು ಸಾವಿರ ರೂಪಾಯಿಗೆ ಇದೊಂದು ಸ್ಟ್ಯಾಂಡ್ ಮಾಡಿ ಒಂದು ಇಪ್ಪತ್ತೈದರಿಂದ ಮೂವತ್ತು ನೀವು ಆರಾಮಾಗಿ ಸಾಕಬಹುದು. ನಮ್ಮ ರೈತರುಗಳು ಇದೊಂದು ಮೆಥಡ್ನ ನೀವು ಉಪಯೋಗಿಸಬೇಕು. ನೋಡಿ, ಎಲ್ಲ ಅಡಕೆದೇ ಹಾಕಿರೋದು ಉಪಯೋಗಿಸ್ಕೊಂಡಿರೋದು. ಹೈಟ್ ಬಂದ್ಬಿಟ್ಟು ಮೂರಡಿ ಐತೆ ಹೈಟ್ ಇದು, ಮೂರು ಮೂರಡಿ ನಾಲ್ಕು ಇಂಚ್ ಐತೆ ಹೈಟ್ ಇದು. ಪಿಕ್ಕೆಗಳು ಆರಾಮಾಗಿ ನೋಡಿ ಯಾವ ಥರ ಉದ್ರದೆ ಪಿಕ್ಕೆಗಳೆಲ್ಲ ಕ್ಲೀನಾಗಿ. ಆಮ್ಯಾಗ ಇಲ್ಲಿ ನೋಡಿ, ಇದೊಂದು ಒಂದೂವರೆ ಸಾವಿರ ರೂಪಾಯಿ ಆಯ್ತು ಅಂತಲ್ಲ ಸೀಟ್ ಇದು ಸ್ನೇಹಿತರೆ. ಈ ಸೀಟು ನಾವು ತಗೊಂಬಂದು ಒಳ್ಳೆ ತುಕ್ಕಿಡಿಯಲ್ಲ ಇದು, ಅಲ್ಯೂಮಿನಿಯಂ ಸಂಬಂಧಪಟ್ಟದ್ದು, ಸಖತ್ ಗಟ್ಟಿಯಾಗೈತೆ, ಹಾರ್ಡ್ ಆಗೈತೆ, ಎಷ್ಟೇ ಮಡ್ಚರು ಮಡ್ಚಕ್ಕಾಗಲ್ಲ. ನಾವು ಒಳಗಡೆ ಏನು ಹೋಗುವಂಗಿಲ್ಲ, ಈಸಿಯಾಗಿ ಈಚೆನೆ ನಾವು ಮೇವುಗಳನ್ನ ಹಾಕಬಹುದು. ಮೇಯ್ದ್ಬಿಟ್ಟು ಆರಾಮಾಗಿ ನಾವು ಒಳಗಡೆ ಹೋಗುವಂಥ ಅವಶ್ಯಕತೆನೇ ಇಲ್ಲ. ಅದಕ್ಕೋಸ್ಕರ ನಮ್ಮ ರೈತರುಗಳು ಈ ಸುಲಭವಾದಂಥ ಮೆಥಡ್ನ ನೀವು ಉಪಯೋಗಿಸ್ಕೊಂಡಿದ್ದೆ ಆದರೆ ನೀವು ಮೇಕೆ ಸಾಕೋಕ್ಕೆ ನಿಮಗೆ ರಿಸ್ಕ್ ಇರಲ್ತು. ಯಾಕೆಂದ್ರೆ ನೀವು ಲೇಡೀಸ ಸಾಕೊಂಡ್ಬಿಡ್ತಾರೆ. ಆದ್ರಿಂದ ನಾನು ತಿಳಿಸ್ತಾ ಇದ್ದೀನಿ, ಕಮ್ಮಿ ಅಮೌಂಟಲ್ಲಿ ಒಂದು ಮೇಕೆ ಸಡ್ನ ಯಾವ ಥರ ಮಾಡ್ಬೋದು ಅನ್ನೋದ್ರ ಬಗ್ಗೆ ವಿಷಯದ ಬಗ್ಗೆ ನಮ್ಮ ರೈತರುಗಳಿಗೆ ನಾನು ತಿಳಿಸಿದ್ದೀನಿ ನೋಡಿ ಯಾವ ಥರ ಮಾಡಿದ್ವಿ ಅಂತ. ಕಮ್ಮಿ ಅಮೌಂಟೇ, ಜಾಸ್ತಿ ಏನಾಗಲ್ಲ. ನಾನು ನೋಡಿದಾಗ ಹದಿನೈದು ಸಾವಿರ ರೂಪಾಯಿ ಖರ್ಚಾಯ್ತು ಅಷ್ಟೇ. ಪ್ರತಿಯೊಬ್ಬರು ಇದೊಂದು ಮೆಥಡ್ನ ಉಪಯೋಗಿಸ್ಕೊಂಡ್ರೆ ನೀವು ಈಸಿ ಆಯ್ತದೆ, ದುಬಾರಿ ಖರ್ಚೇನು ಮಾಡ ಬಿಡಲ್ಲ ಇದಕ್ಕೆ. ಮೇಕೆಗಳು ಚೆನ್ನಾಗಿರ್ತವೆ. ಇಂಥ ಮಳೆ ತಾವುಗಳಲ್ಲಿ ಜಿಡಿಗಳಲ್ಲಿ ನಾವು ಆಚೆಗಡೆ ಕೊಪ್ಪಳೆಗಳಲ್ಲಿ ಕುಡಿದಾಗ ಮರಿಗಳು ತುಳ್ದು ತುಳ್ದು ಕಾಲೆಲ್ಲ ಬರ್ಸೆಲ್ಲ ಹೋಗ್ಬಿಡ್ತಾವೆ. ನೀವು ನೋಡಿರ್ಬೋದು, ಆಚೆಗಡೆ ಕುಡಿ ಕುಡಿ ಹೊರಗಡೆ ಬೇಕೆ ಬಿಡ್ಬೇಕು ಅನ್ನಿಸ್ತಿರ್ತದೆ. ಈ ಒಳಗಡೆ ಇದ್ರೆ ಮಳೆ ತಾವ ಇದ್ರು ಒಂದು ಮೂರು ದಿನ ಒಳಗಡೆನೇ ಇರ್ತವೆ, ಬಿಸಿಲು ಬೇಕಾ ಇಲ್ಲದೇ ಇರೋನು ಆರಾಮಾಗಿರ್ತವೆ, ಆರ್ವಸ ಇರ್ತವೆ ಮರಿಗಳು. ಅದಕ್ಕೋಸ್ಕರನೇ ರೈತರುಗಳು ಇದೊಂದು ಕಮ್ಮಿ ಅಮೌಂಟಲ್ಲಿ ಒಬ್ಬರು ಜಾಸ್ತಿ ದುಡ್ಡು ಆಯ್ತಪ್ಪ ಸೆಟ್ಗೆ ಏನಕ್ಕಪ್ಪ ಇನ್ವೆಸ್ಟ್ಮೆಂಟ್ ಜಾಸ್ತಿ ಅಂತ ಇರ್ತಾರೆ, ಹೆದರ್ಕೋತಾ ಇರ್ತಾರೆ. ನಿಮ್ಗೆ ಇರೋ ಜಾಗದಲ್ಲೇ ಈ ಥರದೊಂದು ಐಡಿಯಾವನ್ನು ಮಾಡಿಕೊಂಡ್ರೆ ನೀವು ನಿಮ್ಗೆ ಈಸಿಯಾಗಿ ಮೇಕೆ ಸಾಕ್ಬೋದು, ಕುರಿ ಸಾಕ್ಬೋದು ಅಂತ ಇದೊಂದು ಸಡ್ನ ನಿಮಗೆ ಸ್ಟ್ಯಾಂಡು ಅಂತೀವಲ್ಲ, ಸ್ಟ್ಯಾಂಡ ತೋರಿಸ್ತಾ ಇದ್ದೀನಿ. ಅಡಕೆ ಪಟ್ಟಿಲೇನೆ ಅಡಕೆ ಮರ ಈಗೇನು ಆ ಕಡೆ ಸೈಡ್ ಹೋದ್ರೆ ಫ್ರೀಯಾಗಿ ಸಿಗ್ತವೆ. ನೀವು ಅದು ಎತ್ಕೊಂಬಂದ್ರೆ ಖರ್ಚು ವೆಚ್ಚ ಅಷ್ಟೇ ಆಗೋದು ನಿಮಗೆ, ಮರಕೇನು ಯಾರು ಕಾಸು ತಗೊಳ್ಳಲ್ಲ ಈಗೇನು. ಅದರಿಂದಲೇ ನಾನು ಹೇಳ್ತಾ ಇದ್ದೀನಿ, ರೈತರುಗಳು ಇದನ್ನು ಉಪಯೋಗಿಸ ಮಾಡ್ಕೊಳ್ಳಿ ಅಂತ ತಿಳಿಸಿ ನನ್ನ ಸ್ನೇಹಿತರೆ. ನಿಮಗೆ ಮೆಟ್ಲು ನೋಡಿ ಈಸಿಯಾಗಿ ಅಥವಾ ಅಡಕೆ ಇದರಲ್ಲೇ ಮಾಡಿದ್ದೀನಿ, ಎಷ್ಟು ಬಂದೋಬಸ್ತ್ ಆಗೈತೆ ಅಂತ ಅಡಕೆ ಇದನ್ನು ತೋರಿಸ್ತಾ ಇದ್ದೀನಿ ನಿಮಗೆ.